ಹಾಯ್ ಫ್ರೆಂಡ್, ಕ್ಯೂಟೆಸ್ಟ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರಾವಳಿ ಸ್ಪೆಷಲ್ ಆದಂತಹ ಸೌತೆಕಾಯಿ ಹುಳಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಒಂದು ಇಡೀ ಕಾಯಿ ಕೆರೆದಿಟ್ಕೊಳ್ಬೇಕು ಈ ರೀತಿ, ಒಂದು ಸೌತೆಕಾಯಿನ ಈ ರೀತಿ ಸಣ್ಣಗೆ ತುಂಡು ಮಾಡಿಕೊಂಡು ಅದು ಚಿರಳೆಲ್ಲ ತೆಗೆದಿಟ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಅಕ್ಕಿ ಮತ್ತು ಒಂದೂವರೆ ಚಮಚದಷ್ಟು ಅಕ್ಕಿ, ಒಂದು ಚಮಚದಷ್ಟು ಉದ್ದು, ನಂತರ ಒಂದಿಷ್ಟು ಬೆಲ್ಲ, ಮತ್ತು ಕೊತ್ತಂಬರಿ ಬೀಜ ಒಂದೆರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಸಾಸಿವೆ ಒಗ್ಗರಣೆಗಾಗಿ ಒಂದು ಚಮಚದಷ್ಟು, ತೆಂಗಿನೆಣ್ಣೆ ಒಗ್ಗರಣೆಗೆ, ನಂತರ ಒಂದು ಎರಡು ಒಗ್ಗರಣೆಗೆ ಒಣಮೆಣಸು, ನಂತರ ಮಸಾಲೆ ಅರಿಲಿಕ್ಕೆ ಒಂದಿಷ್ಟು ಒಂದು 10 ಒಣಮೆಣಸು, ಮತ್ತು ಒಗ್ಗರಣೆಗೆ ಕರಿಬೇವು, ನಂತರ ಜೀರಿಗೆ ಒಂದು ಚಮಚದಷ್ಟು, ಅರಿಶಿನ ಹುಡಿ ಒಂದು ಚಮಚ. ಮೊದಲು ಈಗ ನಾವು ಆ ಮಸಾಲೆಗೆ ಏನೇನು ತಯಾರು ಮಾಡ್ಕೊಳ್ಬೇಕಂತ ತಿಳ್ಕೊಳ್ಳೋಣ. ಅರಿಲಿಕ್ಕೆ ಕಾದಬೇಕು. ಕಾದ ನಂತರ ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆ ಹಾಕಿ ಅದಕ್ಕೊಂಚೂರು ತೆಂಗಿನೆಣ್ಣೆ ಹಾಕಿ, ತೆಂಗಿನೆಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದಕ್ಕೆ ಕರಿಬೇವು ಹಾಕಬೇಕು. ಕರಿಬೇವಿಂದ ಒಳ್ಳೆ ಪರಿಮಳ ಬರುತ್ತೆ. ಈ ರೀತಿ ಪಟ ಪಟ ಹುಟ್ಟಬೇಕು. ಇದು ಕರಿಬೇವನ್ನ ಜಾಸ್ತಿ ಹಾಕಬೇಕು. ನಾವು ಒಂದು 10 ದಂಟಷ್ಟು ಕರಿಬೇವನ್ನ ಹಾಕಿದ್ದೀನಿ. ಈ ರೀತಿ ಹುರ್ಕೊಳ್ಬೇಕು ಚೆನ್ನಾಗಿ. ಈಗ ಪಟ ಪಟ ಅಂತ ಹುರ್ತಾ ಇದೆ ನೋಡಿ. ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಉದ್ದಿನಬೇಳೆ ಅಕ್ಕಿ ಮತ್ತು ಬಣ್ಣ ಬದಲಾಗಬೇಕು, ಒಂಚೂರು ಕೆಂಪು ಬಣ್ಣಕ್ಕೆ ಬರಬೇಕು. ಕಲಸುಕಾಗ ಅಂತ ಸ್ವಲ್ಪ ಬಣ್ಣ ಬದಲಾಗಬೇಕು. ಆ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಅಂದರೆ ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು. ಒಳ್ಳೆ ಪರಿಮಳ ಬರ್ತದೆ ಕರಿಬೇವಿಂದು. ಈ ರೀತಿ ಒಳ್ಳೆ ಪರಿಮಳ ಬರುತ್ತೆ. ಈ ರೀತಿ ಈ ಬಣ್ಣಕ್ಕೆ ಬರುವವರೆಗೂ ಹುರ್ಕೊಳ್ಬೇಕು. ಒಂದು ಬೋಗುಣಿನ ಈ ರೀತಿ ಇಟ್ಕೊಂಡು ಗ್ಯಾಸ್ ಮೇಲೆ ಈ ಸೌತೆಕಾಯಿನ ಸಣ್ಣ ಸಣ್ಣ ತುಂಡು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಎಲ್ಲ ಸೌತೆಕಾಯಿ ಹಾಕಬೇಕು. 20 ನಿಮಿಷ ಬೇಯಿಸ್ಬೇಕು ಇದನ್ನು ಈ ರೀತಿ. ಅರಿಲಿಕ್ಕೆ ಬೇಕಾದಂಥ ಮಸಾಲೆಗಳು: ಮೊದಲನೇದಾಗಿ ಒಣಮೆಣಸು ಹೇಳಿದ್ರಿಂದ ಒಂದು 10 ಒಣಮೆಣಸನ್ನು ಹಾಕಿದ್ದೀವಿ. ಹುರಿಯೋಕ್ಕಾಗ ಹಸಿಯಾಗಿ ಹಾಕಬೇಕು ಇದೆಲ್ಲ. ಯಾವುದೇ ಕೊತ್ತಂಬರಿ ಬೀಜ ಒಂದೆರಡು ಚಮಚದಷ್ಟು, ಇದನ್ನು ಹುರಿಯೋದಿಲ್ಲ, ಎಲ್ಲನೂ ಹಸಿಯಾಗಿ ಹಾಕಬೇಕು. ಜೀರಿಗೆ ಒಂದು ಚಮಚದಷ್ಟು, ನಂತರ ಅರಿಶಿನ ಹುಡಿ ಒಂದು ಚಮಚ, ನಂತರ ನೀರು ಹಾಕಿ, ಕಾಯಿ ಈಗ ಹಾಕಬಾರ್ದು, ಇದು ಗಂಧ ಆದಮೇಲೆ ನಂತರ ಹಾಕಬೇಕು ಲಾಸ್ಟಿಗೆ. ಇದಿಷ್ಟನ್ನು ಹರ್ಕೊಂಡು ಬರಬೇಕು ಮೊದಲು. ಈ ರೀತಿ ಮಸಾಲೆನ ಗಂಧ ಮಾಡ್ಕೊಳ್ಬೇಕು. ಅದರ ನಂತರ ಕಾಯಿನ ಹಾಕಬೇಕು. ಕಾಯಿ ನಾವು ಒಂದು ಕಾಯಿನ ಕೆರ್ಕೊಂಡಿದ್ದೀವಿ, ಅಷ್ಟನ್ನು ಹಾಕಿ ಮತ್ತು ಇದನ್ನು ಗಂಧ ಮಾಡಿ ಅರಿಬೇಕು. ತರ್ತರಿ ಮಾಡಿ ಅರಿಬೇಕು, ಗಂಧ ಅಲ್ಲ ಸಾರಿ, ತರ್ತರಿ ಮಾಡಿ ಅರಿಬೇಕು. ಗಂಧ ಆದ ನಂತರ ಮಸಾಲೆ ಚೆನ್ನಾಗಿ ಗಂಧ ಆದ ನಂತರ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಕರಿಬೇವು, ಅಕ್ಕಿ ಮತ್ತು ಉದ್ದಿನಬೇಳೆ, ಇದನ್ನು ಈಗ ಹಾಕಿ ಇದೆಲ್ಲ ಹಾಕಿ ಒಂದು ಸುತ್ತು ಮಾತ್ರ ಕರ್ರು ಮಾಡ್ಕೊಳ್ಬೇಕು ಮಿಕ್ಸಿಲಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಲಿ ರುಬ್ಲಿಕ್ಕೆ ರುಬ್ಕೊಳ್ಬೇಕು. ನೋಡಿ, ಈಗ ಈ ಥರ ಹರ್ಕೊಳ್ಬೇಕು ಮಸಾಲೆನ. ಈ ರೀತಿ ಸೌತೆಕಾಯಿ ಈ ರೀತಿ ಬೆಂದಿರಬೇಕು, ಈ ರೀತಿ ಇಷ್ಟು ಚೆನ್ನಾಗಿ ಬೆಂದಿರಬೇಕು. ಇದು ಬೆಂದಿದೆ ಅಂತ ಅರ್ಥ. ಉಪ್ಪು ಹಾಕಿ ಬೇಯಿಸಿದ್ದೀವಿ ನಾವು, ಉಪ್ಪು ನೀರು ಹಾಕಿ, ಉಪ್ಪು ನೀರು ಬೆಲ್ಲ ಹಾಕಿ ಈ ರೀತಿ ಬೇಯಿಸ್ಕೊಳ್ಬೇಕು. ಇದು ಬೆಂದ ನಂತರ ಉರಿನ ಸಣ್ಣಕ್ಕಿಟ್ಟು ಹರ್ಕೊಂಡಿದ್ದೀವಲ್ಲ ಆ ಮಸಾಲೆ ಹಾಕಬೇಕು. ಮತ್ತು ತೊಳೆದಂಥ ನೀರನ್ನು ಹಾಕಬೇಕು. ಹಾಕಿ ಈ ಹದದಲ್ಲಿ ಕಲಿಸ್ಕೊಳ್ಬೇಕು. ನೀರು ಬಿಡಿ, ಇದು ದಪ್ಪ ಆಗಿದೆ ಅನ್ಸುತ್ತೆ, ಅದಕ್ಕೆ ನಾವು ಚೂರು ನೀರು ಹಾಕ್ಕೊಳ್ತಾ ಇದ್ದೀವಿ. ನೀರು ಹಾಕ್ಕೊಂಡು ಈ ಹದದಲ್ಲಿ ಕಲಿಸ್ಕೊಳ್ಬೇಕು. ಈಗ ಕುದಿ ಬರಲಿಕ್ಕೆ ಬಿಡಬೇಕು. ದೊಡ್ಡ ಉರಿಲಿಟ್ಟು ಒಂದು 5 ನಿಮಿಷ ಕುದಿ ಬರ್ಸ್ಕೊಳ್ಬೇಕು. ಈಗ ಸೌತೆಕಾಯಿ ಹುಳಿ ಕುದಿ ಬಂತು. ಈಗ ಸೌತೆಕಾಯಿ ಹುಳಿ ರೆಡಿಯಾಗಿದೆ. ಇದಕ್ಕೆ ನಾವೀಗ ಒಗ್ಗರಣೆ ಹಾಕಬೇಕು. ಬಂದ್ ಮಾಡಿ, ಗ್ಯಾಸ್ ಬಂದ್ ಮಾಡಿ. ಈಗ ಸೌತೆಕಾಯಿ ಹುಳಿಗೆ ಒಗ್ಗರಣೆ ಹಾಕೋದಕ್ಕೆ ಒಂದು ಗ್ಯಾಸ್ ಹಚ್ಕೊಂಡು ಒಗ್ಗರಣೆ ಪಾತ್ರೆ ಇಟ್ಟು ನಂತರ ಅದಕ್ಕೆ ಎಣ್ಣೆ ಹಾಕಬೇಕು. ತೆಂಗಿನೆಣ್ಣೆ 1-2 ಚಮಚ. ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕಿ ನಂತರ ಅದಕ್ಕೆ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿದ ನಂತರ ಅದು ಹೊಟ್ಟಬೇಕು, ಪಟ ಪಟ ಹೊಟ್ಟಬೇಕು ಚೆನ್ನಾಗಿ. ಚಮಚಲ್ಲಿ ಸ್ವಲ್ಪ ಈ ರೀತಿ ಮಾಡ್ಕೊಳ್ಬೇಕು.
ಈ ರೀತಿ ಸಾಸಿವೆ ಚೆನ್ನಾಗಿ ಪಟ ಪಟ ಹೊಟ್ಟಬೇಕು. ಈ ರೀತಿ ಹೊಟ್ಟಿದ ನಂತರ ಒಣಮೆಣಸನ್ನ ತುಂಡು ಮಾಡಿ ಹಾಕಬೇಕು, ಒಂದೆರಡು ಒಣಮೆಣಸು. ನಂತರ ಕರಿಬೇವು, ಒಂದು 2ರಿಂದ 3 ದಂಟಷ್ಟು ಕರಿಬೇವನ್ನ ತುಂಡು ಮಾಡಿ ಹಾಕಬೇಕು. ಈ ಒಗ್ಗರಣೆನ ಅದಕ್ಕೆ. ರುಚಿ ರುಚಿಯಾದ ಸೌತೆಕಾಯಿ ಹುಳಿ ತಯಾರಾಗಿದೆ.